Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ವಿಕ್ರಮ್, ಇನ್ಮೇಲೆ ನೀನು ನನ್ನ ಜೊತೆನೇ ಇರಬೇಕು, ಕುಂತ್ಕೊ ಅಂದ್ರೆ ಕುಂತ್ಕೋಬೇಕು, ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು, ಕುಣಿ ಅಂದ್ರೆ ಕುಣಿಬೇಕು, ಒಟ್ನಲ್ಲಿ ನನ್ನ ಜೊತೆ ಇರ್ಬೇಕಂತ ಹೇಳ್ತಾ ಇರ್ತಾನೆ. ಅದನ್ನೆಲ್ಲ ಕೇಳಿ ವೇದ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಕೊನೆಗೆ ವೇದ ಮತ್ತೆ ಸೌಂದರ್ಯ ಇಬ್ರು ಮನೆಗೆ ಬರ್ತಾರೆ. ವಿಕ್ರಮ್ ಅವ್ರು ಕೂಡ ಮನೆಗೆ ಬಂದು ಮಲ್ಕೊಂತಾರೆ. ಬೆಳಿಗ್ಗೆ ಎದ್ದು ನಡೆದಿರೋದ್ನೆಲ್ಲ ನೆನ್ಸ್ಕೊಂಡು ವಿಕ್ರಮ್ ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾನೆ. ವೇದ ಮನೆಗೆ ಹೋಗೋಣ, ಸಾರಿ ಕೇಳೋಣ ಅಂತ ಹೇಳಿ ವಿಕ್ರಮ್ ಫುಲ್ ರೆಡಿಯಾಗಿ ಈಚೆ ಬರ್ತಾನೆ. ದಾಮೋದರ್ ಬಂದು, ವಿಕ್ರಮ್ ಎಂತ ಗೊತ್ತುಂಟಾ, ನಾವು ಉಡುಪಿಗೆ ಹೋಗ್ಲಿಕ್ಕಿದೆ, ನೀನು ಬರ್ಬೇಕು ನಮ್ ಜೊತೆ ಅಂತ ದಾಮೋದರ್ ಹೇಳ್ತಾರೆ. ಹೋಗ್ ಬನ್ನಿ ಪಾಪ ನೀವು, ನಾನ್ ಬರುದಿಲ್ಲ ಅಂತ ವಿಕ್ರಮ್ ಹೇಳ್ತಾನೆ. ಬರುದಿಲ್ಲ ಅಂದ್ರೆ ಎಲ್ಲಿಗೆ ಹೋಗ್ತಾ ಇದೀಯಾ, ಯಾಕ್ ಬರುದಿಲ್ಲ ಅಂತ ದಾಮೋದರ್ ಕೇಳ್ತಾರೆ. ಬೇತಾಳ ಮನೆಗೆ ಹೋಗ್ತಾ ಇದೀನಿ ಅಂದ್ರೆ ವೇದಾಳ ಮನೆಗೆ ಹೋಗ್ತಾ ಇದೀನಿ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ನ ಕೇಳಿ ದಾಮೋದರ್ಗೆ ತುಂಬಾನೇ ಶಾಕ್ ಆಗುತ್ತೆ. ನೆಕ್ಸ್ಟ್ ಸೀನ್ ಅಲ್ಲಿ ಸೌಂದರ್ಯ ಮತ್ತೆ ವೇದ ಇಬ್ರು ಮಾತಾಡ್ತಾ ಇರ್ತಾರೆ. ಅಕ್ಕ, ಇಷ್ಟು ದ್ವೇಷ ತೀರ್ಸ್ಕೊಳ್ಳುವಂತದ್ದು ನಾನು ಎಂತ ಮಾಡಿದ್ದೇನೆ ಅವನ್ಗೆ? ಅದೊಂದು ಗಾದೆ ಇದೆ ಗೊತ್ತುಂಟಾ, ಹುಟ್ಟುಗಣ ಸುಟ್ರು ಹೋಗೋದಿಲ್ಲ ಅಂತ. ಅವತ್ತು ಬೀದಿಯಲ್ಲಿ ಯಾರ್ದೋ ಚರ್ಮ ಸುಲಿತಾ ಇದ್ದ ಅವನು, ಅದನ್ನ ತಡಿಲಿಕ್ಕೆ ಅಂತ ಓದೋದಷ್ಟೇ ನಾನು, ಅದನ್ನ ಕೇಳ್ದಿದಾಗ ಅವನ್ಗೆ ಒಂದೇಟ್ ಬಾರಿಸ್ದೆ ಅಷ್ಟೇ ಅಂತ ವೇದ ಸೌಂದರ್ಯ ಹೇಳ್ತಾ ಇರ್ತಾಳೆ. ಈ ಕಡೆ ವೇದನ ಹುಡುಕಿಕೊಂಡು ವಿಕ್ರಮ್ ವೇದ ಮನೆ ಹತ್ರ ಬರ್ತಾನೆ. ವಿಕ್ರಮ್ನ ನೋಡಿ ವೇದ ಈಚೆ ಬರ್ತಾ ಇರ್ತಾಳೆ. ಅಷ್ಟರಲ್ಲಿ ಕಾಲ್ ಸ್ಲಿಪ್ ಆಗಿ ವಿಕ್ರಮ್ ಮೇಲೆ ಬೀಳ್ತಾಳೆ. ಇಬ್ರು ಒಬ್ರನ್ನೊಬ್ರು ನೋಡ್ತಾ ಕಳ್ದೋಗಿರ್ತಾರೆ. ಅಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.